Chadchan SBI bank ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದೊಂದೇ ಮಾಹಿತಿಗಳು ಬರ್ತಾ ಇದೆ. ಹಣ ವಿತ್ಡ್ರಾ ಮಾಡೋದಿಕ್ಕೆ ಹೋಗದಂತಹ ಗ್ರಾಹಕನ ಮೇಲೂ ಕೂಡ ದರೋಡೆಕೋರರು ಹಲ್ಲೆ ಮಾಡಿದ್ದಾರೆ. ಗನ್ನಿಂದಲೇ ಗ್ರಾಹಕನಿಗೆ ಹೊಡೆದಿದ್ದಾರಂತೆ ದರೋಡೆಕೋರರು. ಶ್ರೀಶೈಲ ಪಾವಟೆ ಮೇಲೆ ದರೋಡೆಕೋರರಿಂದ ಹಲ್ಲೆಯಾಗಿದೆ. ಸದ್ಯ ಶ್ರೀಶೈಲ್ನನ್ನ ಬ್ಯಾಂಕ್ ಒಳಗೆ ಇರಿಸಿಕೊಂಡು ಪೊಲೀಸರು ವಿಚಾರಣೆ ಮಾಡ್ತಿದ್ದಾರೆ. ತಮ್ಮ ಮಗನನ್ನ ಬಿಡಿಸಿಕೊಡಿ ಅಂತ ಪೋಷಕರು ಬಂದಿದ್ದಾರೆ. ಶ್ರೀಶೈಲ್ ತಾಯಿ ಶಿವಮ್ಮ, ಪತ್ನಿ ಜ್ಯೋತಿಯಿಂದ ಪೊಲೀಸರಿಗೆ ಮನವಿ. ಬ್ಯಾಂಕ್ ಒಳಗೆ ಇರುವ ಶ್ರೀಶೈಲ್ ನಂಬರ್ ಸ್ವಿಚ್ ಆಫ್ ಆಗಿದೆ. ಶ್ರೀಶೈಲ್ ಒಳಗೆ ಇರೋದ್ರಿಂದ ಆತಂಕದಲ್ಲಿದ್ದಾರೆ ಕುಟುಂಬಸ್ಥರು.
ನಿನ್ನೆ ದರೋಡೆ ಸಂದರ್ಭದಲ್ಲಿ ಶ್ರೀಶೈಲ್ ಪಾವಟಿ ಅನ್ನುವಂಥವ್ರು ಅಲ್ಲಿ ATM operate ಮಾಡಲಿಕ್ಕೆ ಹೋಗಿದ್ರು. ಈ ಸಂದರ್ಭದಲ್ಲಿ ಏನಂತಂದ್ರೆ ಒಳಗಡೆ ಹಿಡ್ಕೊಂಡು ಕುಂತಂತೆ ಅವ್ರ ಸಂಬಂಧಿಕರಿಗೆ ಬಂದು ನಮ್ಮ ಬೀಗರನ್ನ ಹೊರಗಡೆ ಕಳಿಸ್ರಿ ಈ ರೀತಿಯಾಗಿ ಕೇಳ್ತಾ ಇದ್ದಾರೆ. ಅವರು ಆತಂಕದಲ್ಲಿದ್ದಾರೆ, ದರೋಡೆಕೋರರು ಏನಾದ್ರು ಮಾಡಿಬಿಟ್ಟಿದಾರ ಏನು ಎತ್ತ ಅಂತ ಹೇಳಿ. ಹೀಗಾಗಿ ಒಳಗಡೆ ನಾವು ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ, ಕಂಟಿನ್ಯೂಸ್ ಆಗಿ ಕಾಲ್ ಮಾಡ್ತಾ ಇದೀವಿ. ಏನಾಗಿತ್ತು ಅನ್ನೋದು ಹೇಳಿ. ಒಳಗೆ ಯಾವಾಗ ಏನಾಯ್ತು ಘಟನೆ?
ಇಲ್ಲಿ ನಾವು ಏನೂ ಮಾಡಿಲ್ಲ. ಅವರು ATM ತೆಗಿಲಿಕ್ಕೆ ಹೋಗ್ಯಾರಿ, ಏನೋ ಪ್ರಾಬ್ಲಮ್ ಆಯ್ತು. ಪ್ರಾಬ್ಲಮ್ ಆಗಾನೆ ಮಾಡ್ತು, ಒಳಗೆ ಎಂಟ್ರನ್ಸ್ ಸಾಲಕ್ಕೆ ಹೋಗಟ್ಟಿಗೆ ಅವನಿಗೆ ತೊಗೊಂಡು ಒಳಗೆ ಹೋಗ್ಬಿಟ್ಟಾರೆ ಅವರು. ಡಕಾಯ್ತರು ಏನಾರಲ್ಲ, ಅವ್ರಿಗೆ ಒಳಗೆ ತೊಗೊಂಡು ಹೋಗ್ಬಿಟ್ಟಾರ್ರಿ. ತೊಗೊಂಡು ಅವ್ರಿಗೆ ಮೊಬೈಲ್ ಕಸ್ಕೊಂಡಾರ. ಕಸ್ಕೊಂಡು ಏನದ ಅವ್ರಿಗೆ ಕಟ್ಟ್ಯಾರ. ಒಳಗೆ ಹೋಗಿ ಏನು ಮಾಡ್ಯಾರ ಗೊತ್ತಿಲ್ಲ, ಎಷ್ಟು ಹೋಗ್ಯದು ನಮಗೆ ಗೊತ್ತಿಲ್ಲ. ಅವ್ರಿಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ಅಲ್ಲೇ ಹೇಳ್ಕೊಂಡಾರ್ರಿ. ಅವರು ಬಿಡಬೇಕಂತ ನಾವು ಮನವಿ ಮಾಡ್ಕೋತೀವಿ. ಅವ್ರದ್ದು ಹೆಣ್ಣು ಮಿಸ್ಸಸ್ ಅವರು.
ATM ದುಡ್ಡು ತಗೊಳಕ್ಕೆ ಬಂದಿದ್ದರು ಅವರು, ಶ್ರೀಶೈಲ್ ಪೌಟೆಯವ್ರಂತ.
ಶ್ರೀಶೈಲ್ ಪಾವಟೆ ಅಲ್ರಿ ಅವ್ರ ಹೆಸರು?
ಅವರು ವಿಟಾಡ್ ಆಗೈತೆ.
ಒಂದು ಸಲ ವಿಡ್ರಾಲ್ ಮಾಡ್ಕೊಂಡಾರ.
ಒಂದು ಸಲ ಮತ್ತೊಂದು ಸಲ ಕ್ಯಾಶ್ ಬಂದಿಲ್ಲ. ಅದ್ರ ಸಂಬಂಧ ಎನ್ಕ್ವೈರಿ ಮಾಡಕ್ಕಂತ ಹೇಳಿ ಒಳಗೆ ಹೋಗ್ಯಾರ. ಒಳಗೆ ಹೋಗೋಣ ಅವರು ಕೂಡ ಹಾಕಿಬಿಟ್ಟಾರೆ ಅವ್ರು.
ಅದೇ ರೀ, ನಿನ್ನೆ ಕ್ಯಾಶ್ ವಿಡ್ರಾಲ್ ಮಾಡ್ಕೊಳಕ್ಕೆ ಬಂದಾರ ರೀ. ಒಂದು ಸಲ ಏನದ ತಕ್ಕೊಂಡಾರ ರೀ, ವಿಡ್ರಾ ಆಗ್ಯಾವ 20,000 ರೂಪಾಯಿ. ಎರಡನೇ ಸಲ ತಕ್ಕೊಳಕ್ಕೆ ಹೋಗ್ಯಾರ ರೀ, OTP ಹೇಳಂದಾರ ರೀ, OTP ಹೇಳೀವ್ರಿ. ಆದ್ರೆ ಕ್ಯಾಶ್ ಕಟ್ ಆಗ್ಯಾದ ರೀ. ಆಮೇಲೆ ಕ್ಯಾಶ್ ಬಂದಿಲ್ಲ ರೀ ಅವ್ರಿಗೆ. ಕ್ಯಾಶ್ ಕಟ್ ಆಗ್ಯದ, ಕ್ಯಾಶ್ ಬಂದಿಲ್ಲ ರೀ. ಆಮೇಲೆ ಯಾಕೆ ಬಂದಿಲ್ಲ ಅಂತ ಒಳಗೆ ಹೆಂಗಾದ್ರು ಓಪನ್ ಅದ ಬ್ಯಾಂಕ್ ಅಂತೇಳಿ ಒಳಗೆ ಹೋಗ್ಯಾರ ರೀ. ಒಳಗೆ ಹೋಗೋದಕ್ಕೆ ಅವರು ಎಲ್ಲ ಮುಗಿಸ್ಕೊಂಡು ಬರಾಕತ್ತಾರ ಕಾಣಿಸ್ತೈತೆ ರೀ. ಬರಾಕತ್ತಾರೇನೋ ಅವ್ರಿಗೆ ಹಿಂಗೆ ತಲೆ ಮೇಲೆ ಹೊಡೆದು ಎಳ್ಕೊಂಡು ಒಳಗೆ ಒಯ್ದು ಕೂಡ ಹಾಕಿಬಿಟ್ಟಾರೆ.
ಅವಾಗ ಏನ್ ಮಾಡಿದಾರೆ ಅವರು ದರೋಡೆಕೋರರು?
ಅವರು ಏನು ಮಾಡ್ಯಾರ ಗುರ್ತಿಲ್ಲ ರೀ.
ಹೊಡೆದು ಏನು ಇದು ಮಾಡಿದಾರೆ?
ಅದು ಅದೇನು ಪಿಸ್ತೂಲ್ ಹಿಂಗೆ ಮಾಡಿ ಹಿಂಗೆ ಮಾಡ್ಯಾರತ್ರಿ ಅಷ್ಟೇ.
ತಲೆ ಹೊಡೆದಾರೆ ಪಿಸ್ತೂಲಿಂದ.
ಹಾಂ ರೀ, ಅವ್ರು ಇದು ಹಿಂಗೆ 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 ಇದಕ್ಕೆ ಮಾಡ್ಯಾರ, ಕುಟ್ಕ್ಯಾರ ಅಷ್ಟೇ, ಟಚ್ ಮಾಡ್ಯಾರ ರೀ.
ಎಸ್, ಈಗ ಶ್ರೀಶೈಲ್ ಪಾವಟೆ ಅಲ್ಲೇ ಒಳಗಡೆ ಇರುವಂಥದ್ದು. ಅಂದ್ರೆ ಎನ್ಕ್ವೈರಿ ಹಿನ್ನೆಲೆಯಲ್ಲಿ, ಅಂದ್ರೆ ದರೋಡೆಕೋರರು ಬಂದಾಗ ಅವರ ಇದ್ರು ಅಲ್ಲಿದ್ರು ಅನ್ನೋ ಕಾರಣಕ್ಕಾಗಿ ಪೊಲೀಸರು ಈಗ ಬ್ಯಾಂಕ್ನ ಒಳಗಡೆ ಅವ್ರನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಮುಂದಿನ ಎನ್ಕ್ವೈರಿಗೆ, ಮುಂದಿನ ಮಾಹಿತಿಗಳಿಗಾಗಿ ಈಗ ಅವ್ರ ಕುಟುಂಬಸ್ಥರು ಬಂದಿದ್ದಾರೆ. ಒಂದು ಕಡೆ ತಾಯಿ ಬಂದಿದ್ದಾರೆ, ಅವರ ಪತ್ನಿಯವರು ಬಂದಿದ್ದಾರೆ, ಇನ್ನೊಂದು ಕಡೆಗೆ ಅವರ ಇನ್ನೊಬ್ಬರು ಸಂಬಂಧಿಕರು ಕೂಡ ಬಂದಿರುವಂಥದ್ದು. ಅಂದ್ರೆ ನಮ್ಮ ಹುಡುಗನ್ನ ಕಳಿಸ್ರಿ, ಏನಾಗಿದೆ ಎತ್ತ ನಮಗೆ ಗೊತ್ತಾಗಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಆದರೆ ಎನ್ಕ್ವೈರಿಯ ದೃಷ್ಟಿಯಿಂದ, ವಿಚಾರಣೆಯ ದೃಷ್ಟಿಯಿಂದಾಗಿ ಅಲ್ಲಿ ಒಳಗಡೆ ಶ್ರೀಶೈಲ್ ಪಾವಟೆಯನ್ನು ಇಟ್ಕೊಂಡಿರುವಂಥದ್ದು. ವಿಜಯಪುರದ ಕ್ಯಾಮರಾ ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.